ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ಸೌಜನ್ಯ ಕೇಸು ಸದ್ದು ಮಾಡ್ತಾ ಇದ್ರು ಕೂಡ ಈ ಒಂದು News ಚಾನೆಲ್ದವರು ಆರಾಮಾಗಿ ಕುತ್ಕೊಂಡು ಬಿಟ್ಟಿದ್ದಾರೆ. ಇಲ್ಲಿ ತನಕ ಈ ಒಂದು ದೊಡ್ಡ ದೊಡ್ಡ News ಚಾನೆಲ್ದಲ್ಲಿ ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ಮಾತಾಡೇ ಇಲ್ಲ. ಅದ ನಂತರ ಇನ್ನು ಮುಂದೆ ಮಾತಾಡೋದಿಲ್ಲ ಅನ್ಸತ್ತೆ. ಯಾಕಂದ್ರೆ ಅವ್ರಿಗೆ ಡಿ ಬಾಸ್ ಎಲ್ಲಿ ಹೋದ್ರು, ಈ ಒಂದು ಸುದೀಪ್ ಸರ್ ಎಲ್ಲಿ ಹೋದ್ರು, ಶಿವಣ್ಣನವ್ರು ಎಲ್ಲಿ ಹೋದ್ರು, ಅದ ನಂತರ ಕಿಪ್ಪಿ ಕೀರ್ತಿ ಅವ್ರು ಎಲ್ಲಿ ಮಾಡ್ತಿದ್ದಾರೆ, ಯಾರ್ದು ಏನ್ ಡೈವರ್ಸ್ ಆತು, ಬರೇ ಇದನ್ನೇ 24 ತಾಸು ನೋಡ್ತಿರ್ತಾರೆ. ಎಲ್ಲ ಒಂದು ಕರ್ನಾಟಕ ಜನರಿಗೆ ಒಂದು ಮಾತನ್ನ ತಿಳಿಸ್ಕೊಡ್ಬೇಕು. ಏನಂದ್ರೆ ದಯವಿಟ್ಟು ನಿಮ್ಮ ಒಂದು ಮೊಬೈಲ್ನಲ್ಲಿರುವಂತ ಏನ್ ಕರ್ನಾಟಕ ರಾಜ್ಯದಲ್ಲಿರುವಂತ News ಚಾನೆಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿದಾರಲ್ಲ, ಅದು ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಒಂದು ಕರ್ನಾಟಕದವರೇ ಕರ್ನಾಟಕಕ್ಕೆ ಆಗ್ಲಿಲ್ಲ ಅಂದ್ರೆ ಇವ್ರು ತಗೊಂಡು ಏನು ಉಪಯೋಗ? ನೋಡಿ, ಬರೀ ಇವ್ರು ಹಣ ಲೂಟಿ ಮಾಡೋ ಸಲುವಾಗಿರ್ತಾರೆ. ಅದ ನಂತರ ಬೇರೆ ಬೇರೆ ಬೇರೆದವ್ರ ಮಾನ ಮರ್ಯಾದೆ ತೆಗೆದಕ್ಕೆ ಅಷ್ಟೇ ಇರ್ತಾರೆ. ಇಂಥ ಒಂದು News ಚಾನೆಲ್ ಮೇಲೆ ಕೇಸ್ ಮಾಡಬೇಕು ಅಂದ್ರೆ ಯಾರ್ದು ಈ ಒಂದು News ಚಾನೆಲ್ ಬಗ್ಗೆ ಮಾತಾಡ್ತಿರ್ತಾರಲ್ಲ, ಉದಾಹರಣೆಗೆ ದರ್ಶನ್ ಸರ್ ಅವರು ಸುಮಾರು 24 ತಾಸು ಆದ್ರೂ ಕೂಡ ಅವ್ರ ಬಗ್ಗೆನ ತೋರಿಸ್ತಾ ಇದ್ರು. ಇದು ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ ನಾನೇನು ಹೇಳ್ತಾ ಇದ್ದೇನೆ. ಇದರಲ್ಲಿ ಸೌಜನ್ಯ ಕೇಸ್ ಬಗ್ಗೆ ಯಾವುದೇ ರೀತಿಯಾಗಿ ಯಾವುದೇ News ಚಾನಲ್ ಅಲ್ಲಿ ತೋರಿಸ್ತಾ ಇಲ್ಲ. ಕೆಲವೊಂದು 2-3 News ಚಾನಲ್ ಅಲ್ಲಿ ಅಷ್ಟೇ ತೋರಿಸ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಅದನ್ನ ಬಿಟ್ಟು ಬೇರೆ ಒಂದು ರಾಜ್ಯದಲ್ಲಿ ತೋರಿಸ್ತಿದ್ದಾರೆ. ಅವರಿಗೆ ಒಂದು ಸಲೇಟು. ಬೇರೆ ಒಂದು ರಾಜ್ಯದಲ್ಲಿ ನಮ್ಮ ಒಂದು ಕರ್ನಾಟಕ ಬಗ್ಗೆ ಅದ ನಂತರ ಸೌಜನ್ಯ ಪ್ರಕರಣ ಬಗ್ಗೆ ಮಾತಾಡ್ತಿದಾರಲ್ಲ, ಅವರಿಗೆ ಸಲೇಟು. ಯಾಕಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದವರಿಗೆ ಬಹುಶಃ ಅವರು ಬಳೆಯೋದು ತೊಟ್ಕೊಂಡಿದ್ದಾರೆ ಅನ್ಸತ್ತೆ ನಮ್ಮ ಒಂದು ಕರ್ನಾಟಕ ಮೀಡಿಯಾದವರು, ಅದೇ ಅನಿಸ್ತಾ ಇದೆ. ಯಾಕಂದ್ರೆ ಆ ಒಂದು ದೊಡ್ಡ ವ್ಯಕ್ತಿಗಳು ಅವ್ರನ್ನ ಹಣ ಕೊಟ್ಟು ಕೊಂಡ್ಕೊಂಡಿದ್ದಾರೆ. ಈಗ ನಾನೇ ನಿಮಗೆ, ನಾನು ದೊಡ್ಡ ತಪ್ಪನ್ನ ಮಾಡಿರ್ತೇನೆ, ನಾನೇ ನಿಮಗೆ 1,000 ಸಾರಿ 1,000 ಅಂತ ಕೊಡೋಕೆ ಸಾಧ್ಯನೇ ಇಲ್ಲ. ದೊಡ್ಡ ತಪ್ಪು ಮಾಡಿದಂದ್ರೆ 20 ಕೋಟಿನ 30 ಕೋಟಿನ 50 ಕೋಟಿನ ಕೊಡ್ತಂದ್ರೆ ಆರಾಮಾಗಿ ನೀವು ಗಪ್ ಕುಂಡ್ರಲೇಬೇಕು. ಯಾಕಂದ್ರೆ ನಾನು ತಪ್ಪು ಮಾಡಿರ್ತೇನಲ್ಲ, ನೀವು ಆರಾಮಾಗಿ ಇರಲೇಬೇಕು. ಯಾಕಂದ್ರೆ ನಾನು ನಿಮಗೆ ದುಡ್ಡು ಕೊಟ್ಟಿರ್ತೇನೆ, ಅದೇ ಒಂದು ಕಾರಣಕ್ಕಾಗಿ ಆರಾಮಾಗಿ ಇರಲೇಬೇಕಾಗತ್ತೆ. ಮತ್ತೆ ಹೆಚ್ಚಿಗೆ ಮಾತಾಡ್ರೆ ಮತ್ತಷ್ಟು ಜಾಸ್ತಿ ಹಣ ಕೊಡ್ತೇನೆ. ಈ ರೀತಿಯಾಗಿ ಪ್ರಕರಣಗಳು ಇದೇ ಒಂದು ಕೇಸಿನಲ್ಲಿ ಇದೇ ರೀತಿಯಾಗಿ ಆಗ್ತಾ ಇದೆ. ಸಮೀರ್ ಹೆಗ್ಡೆ ಅವರು ಮಾಡದಂತ ವಿಡಿಯೋ ಇಡೀ ಭಾರತಕ್ಕೆ ಗೊತ್ತಾಗಿದೆ. ಸೌಜನ್ಯ ಪಾಪ ಮಗುವಿಗೆ ನ್ಯಾಯ ಸಿಗಲೇಬೇಕು ಮತ್ತು ಸಿಗತ್ತೆ ಇಲ್ಲಂತ ಅದು ಎರಡನೇ ಮಾತು. ಆದ್ರೆ ನಮ್ಮೆಲ್ಲ ಭಾರತದ ಅದ ನಂತರ ಈ ಒಂದು ಕರ್ನಾಟಕ ಜನರು ಹೋರಾಟ ಮಾಡಲೇಬೇಕಾಗತ್ತೆ. ಆ ಒಂದು ನೀಚ ಕೃತ್ಯ ಯಾರ್ಯಾರು ಮಾಡಿದಾರಲ್ಲ ಅವರು ಸೌಜನ್ಯ ಕೇಸ್ ಅಷ್ಟೇ ಅಲ್ಲ, ಅಲ್ಲಿರುವಂಥ ಸಾವಿರಾರು ಮಹಿಳೆಯರನ್ನ ರೇಪ್ ಮಾಡಿದಂಥ ಆ ಒಂದು ನರಭಕ್ಷಕಗೆ ಶಿಕ್ಷೆ ಕೊಡ್ಲೇಬೇಕು. ಕಾನೂನಿನಲ್ಲಿರುವಂಥ ರೀತಿ ಪ್ರಕಾರಕ್ಕೆ ಶಿಕ್ಷೆ ಕೊಡ್ಲೇಬೇಕಾಗತ್ತೆ. ಎಷ್ಟು ದೊಡ್ಡ ವ್ಯಕ್ತಿ ಆದ್ರೇನು, ಎಷ್ಟು ದೊಡ್ಡ ಅಹಂಕಾರ ವ್ಯಕ್ತಿ ಆದ್ರೇನು, ಕಾನೂನಿಗೆ ತಲೆ ಬಾಗಲೇಬೇಕಾಗತ್ತೆ ಮತ್ತು ಬಾಗಿಸೇ ಬಾಗಿಸ್ತಾರೆ. ಈ ಒಂದು ಕಾನೂನು ಸರಿ ಇದೆ, ಬಟ್ ಇಲ್ಲಿರುವಂಥ ರಾಜಕಾರಣಿಗಳು, ಪೊಲೀಸನವರು, ಉಳಿದಂಥ ಅಧಿಕಾರಿಗಳು ಸರಿ ಇಲ್ಲ. ಯಾಕಂದ್ರೆ ಅವರು ಕೊಡುವಂಥ ಎಂಜಲು ಕಾಸುಗಳಿಗೆ ಬಲಿ ಆಗ್ತಿದ್ದಾರೆ. ನೋಡಿ, ಹಿಂಗೆ ಆಗಿದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯ ಕೂಡ ಮುಂದ್ಗಡೆ ಮಾರಾಟ ಆಗ್ಬೋದು. ಈ ಒಂದು ಮಾತನ್ನು ಹೇಳೋ ಸಲುವಾಗಿ ಕೆಲವು ಜನ ಕಮೆಂಟ್ನಲ್ಲಿ comment ಮಾಡಿ.
ಈಗಾಗಲೇ ಕೆಲವೊಂದು ಚಾನಲ್ದವರು ಸಂಪೂರ್ಣ ತಿಳಿಸ್ಕೊಡ್ತಿದ್ದಾರೆ. ಥರ್ಡಿ ಆಗ್ಬೋದು, ಸಮೀರ್ MD ಅಣ್ಣ ಅವರು ಆಗ್ಬೋದು. ಅದ ನಂತರ ಉಳಿದಂಥ ಕೆಲವು ಚಾನಲ್ಗಳಿದ್ದಾವೆ. ಈಗ 2-3 ದಿನ ಆಯಿತು, ಕೆಲವೊಂದು ಸೆಟ್ರ್ ಚಾನಲ್ದವರು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಇದೇ ರೀತಿಯಾಗಿ ಎಲ್ಲರೂ ಕೂಡ ಯೂಟ್ಯೂಬರ್ಸ್ ಕೂಡ ಇದ್ರ ಬಗ್ಗೆ ವಿಡಿಯೋ ಮಾಡಲೇಬೇಕು. ನಾನು ಒಂದು ಮಾತು ತಿಳಿಸ್ಕೊಡ್ಬೇಕು. ಈ ಒಂದು ಸೌಜನ್ಯ ಪ್ರಕರಣ ಟ್ರೆಂಡಿಂಗ್ನಲ್ಲಿ ಇರೋ ತನಕ ಅಷ್ಟೇ ಮಾತಾಡ್ತಾರೆ ಎಲ್ಲರೂ, ಪ್ರತಿಯೊಬ್ಬರು ಕೂಡ ಟ್ರೆಂಡಿಂಗ್ನಲ್ಲಿ ಇರೋ ತನಕ ಅಷ್ಟೇ. ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ ಬರೋ ತನಕ ಕೆಲವರು ಇದರಿಂದ ದುಡ್ಡು ಮಾಡ್ಕೋತಾರೆ, ಕೆಲವರು ಇದರಿಂದ ಯೂಸ್ಗೋಸ್ಕರ ವಿಡಿಯೋ ಮಾಡ್ತಾ ಇರ್ತಾರೆ. ಇನ್ನು ಕೆಲವು ಜನ ಏನಿದೆ ಅಲ್ಲ, ಅವರೊಂದು TRPಗೋಸ್ಕರ ಯೂಸ್ ಮಾಡ್ಕೋತಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಇಲ್ಲಿ ಕೆಲವು ಜನ ಅಂತೂ ಇನ್ಸ್ಟಾದಲ್ಲಿ ಕೂಡ ಅವರು TRP, ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಜಾತಿ ನಡು ತೊಗೊಂಬರ್ತಾರೆ, ಧರ್ಮ ನಡು ತೊಗೊಂಬರ್ತಾರೆ, ಪ್ರತಿಯೊಂದು ನಡು ತೊಗೊಂಬರ್ತಾರೆ. ದಯವಿಟ್ಟು ನಮ್ಮೊಂದು ಕರ್ನಾಟಕ ರಾಜ್ಯದವರೇ ನಮಗಾಗ್ಲಿಲ್ಲ ಅಂದ್ರೆ ಮತ್ತೆ ಯಾರಾಗಬೇಕು ನೋಡಿ. ಎಲ್ಲರಿಗೊಂದು ವಿನಂತಿ, ನಮ್ಮೊಂದು ಕರ್ನಾಟಕ ರಾಜ್ಯ ಬಿಟ್ಟು ಭಾರತಕ್ಕೆ ಒಂದು ಪತ್ರ ಬರೀಬೇಕೆಲ್ಲರೂ. ಈ ರೀತಿಯಾಗಿ ಆಗ್ತಾ ಇದೆ ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ, ಹಿಂಗಾಗ್ತಾ ಇದೆ ಅಂತೇಳಿ ಒಂದು ಪ್ರಮಾಣ ಪತ್ರ ಬರೀಬೇಕಾಗತ್ತೆ ಎಲ್ಲರೂ. ಇದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಪಾಪ ಮಗುವಿಗೆ ನ್ಯಾಯ ಸಿಗ್ಲೇಬೇಕು. ಮತ್ತು ಅಲ್ಲಿರುವಂತ ಸಾವಿರಾರು ಜನರನ್ನ ತಿಂದು ಮುಗಿಸಿದಾರಲ್ಲ, ಇಂಥವ್ರನ್ನ ಕೊಲೆ ಮಾಡ್ಬೇಕಾಗತ್ತೆ. ಸಾರಿ, ಈ ಒಂದು ಅವರನ್ನ ಗುಂಡಾರಿಸಿ ಕೊಲೆ ಮಾಡಬೇಕು. ಅದೇ ರೀತಿಯಾಗಿ ಅವ್ರಿಗೆ ಏನ್ ಶಿಕ್ಷೆ ಇದೆಯಲ್ಲ ಅವ್ರು ಆಗ್ಲೇಬೇಕಾಗತ್ತೆ. ನೋಡಿ, ಈ ಒಂದು ಪೊಲೀಸಿನವರು ಒಬ್ಬ ರೋಡ್ ದಂಡೆಯಲ್ಲಿ ಹೆಲ್ಮೆಟ್ ಇಲ್ಲದೆ ಹೋಗ್ತಾ ಇರ್ತಾನಲ್ಲ, ಅಂಥವ್ರಿಗೆ ಎಲ್ಲಿ ಕಣ್ ಬೀಳುತ್ತೋ ಗೊತ್ತಿಲ್ಲ, ಆರಾಮಾಗಿ ಹಿಡಿಯೋದು, ದಂಡ ಕೊಟ್ಟೋದು, ಏನ್ ಅವ್ರ ದಾದಾಗಿರಿ ಪೊಲೀಸಿನವ್ರದ್ದು. ಈ ಒಂದು ಮಾಡೋ ಬದಲಿಗೆ ಪಾಪ ಬಡವರಿಗೆ ಅನ್ಯಾಯ ಮಾಡೋ ಬದಲಿಗೆ ಈ ರೀತಿಯಾಗಿ ಕಷ್ಟಪಡುವಂತ ಎಷ್ಟು ಜನ ಸತ್ತಿದಾರಲ್ಲ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಈ ಒಂದು ಸರ್ಕಾರ ಮಾಡ್ತಾ ಇಲ್ಲ. ನೋಡಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಕೆಲವರಿಗೆ ಏನೇನ್ ರೀತಿಯಲ್ಲಿ ಏನಾದರೂ ನೋಟಿಸ್ ಕೂಡ ಬರುವ ಸಾಧ್ಯತೆ ಇರತ್ತೆ. ಯಾಕಂದ್ರೆ ದೊಡ್ಡ ವ್ಯಕ್ತಿಗಳಿದಾರಲ್ಲ, ಅವರು ತಕ್ಕಂತೆ ಮಾತಾಡಿದ್ರೆ ಕೆಲವರನ್ನ ಕೊಲೆ ಮಾಡ್ತಾರೆ, ಬೆದರಿಕೆ ಹಾಕ್ತಾರೆ. ಅದೇ ರೀತಿಯಾಗಿ ಕೆಲವು ಜನ ಜಾತಿ ಧರ್ಮ ಅಂತೇಳಿ ಬೆಂಕಿ ಹಚ್ಚಿ ಕೊಲೆ ಮಾಡುವಂತ ಸಾಧ್ಯತೆ ಇರತ್ತೆ. ಅದೇ ಒಂದು ಕಾರಣಕ್ಕಾಗಿ ತುಂಬಾ ಜನ ಕೇಳಿದ್ರೆ ಅದೇ ಒಂದು ಕಾರಣಕ್ಕಾಗಿ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೇನೆ, ಕರ್ನಾಟಕದಲ್ಲಿ ಏನೇನು ಆಗ್ತಾ ಇದೆ ಅಂತೇಳಿ. ದಯವಿಟ್ಟು ನಿಮ್ಮೊಂದು ಸಪೋರ್ಟು ಈ ಒಂದು ಹೋರಾಟಕ್ಕೆ ಬೇಕಾಗಿರತ್ತೆ. ಸಪೋರ್ಟ್ ಮಾಡ್ತಾರ ಅಂತ ಅನ್ಕೊಂಡಿದೀವಿ. ಈಗಾಗಲೇ ಎಲ್ಲರೂ ಮಾಡ್ತಾ ಇದ್ದೀರಾ. ಮತ್ತು ಆದಷ್ಟು ಸೌಜನ್ಯ ಕೇಸ್ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ದಾರೆ ವಿಡಿಯೋ ಮಾಡಿ ಅಂತೇಳಿ. ಇನ್ನು ಮೇಲೆ ಏನೇನು ಅಪ್ಡೇಟ್ ಬರತ್ತೆ ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡುವಂತ ಪ್ರಯತ್ನ ನನ್ನದಾಗಿರತ್ತೆ. ಇಲ್ಲಿ ತನಕ ನಾನು ಸ್ವಲ್ಪ ಬ್ಯುಸಿ ಆಗಿದ್ದೆ, ಅದೇ ಒಂದು ಕಾರಣಕ್ಕೆ ವಿಡಿಯೋ ಮಾಡಿಲ್ಲ. ಮತ್ತು ದಯವಿಟ್ಟು ನಿಮ್ಮೊಂದು ಸಪೋರ್ಟು ಬೇಕಾಗತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆದಷ್ಟು ನಿಮ್ಮೊಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ನೋಡಿ, ಅಲ್ಲಿರುವಂಥ ಒಂದೇ ಮಗು ಅಲ್ಲ, ಸೌಜನ್ಯ ಅಷ್ಟೇ ಅಲ್ಲ, ಎಲ್ಲ ಒಂದು ಮಗುವಿಗೆ ನ್ಯಾಯ ಸಿಗ್ಬೇಕಾಗತ್ತೆ. ಸಣ್ಣ ಪುಟ್ಟ ಮಕ್ಕಳಿಂದ ಅವ್ರು ಬಿಟ್ಟಿಲ್ಲ. ಈಗ ರೇವಣ್ಣ ಇದಾರಲ್ಲ, ಪ್ರಜ್ವಲ್ ರೇವಣ್ಣ, ಅದೇ ರೀತಿಯಾಗಿ ಅವ್ರು ಕೂಡ ಮಾಡಿದ್ದಾರೆ. ಇವರು ಕೊಂದಿಲ್ಲ, ಅವ್ರು ಕೊಂದು ಬಿಸಾಕ್ ಬಿಟ್ಟಿದ್ದಾರೆ. ಆದಷ್ಟು ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ಎಲ್ಲ ಪ್ರತಿಯೊಬ್ರು ಕೂಡ ಧ್ವನಿ ಎತ್ತಬೇಕಾಗತ್ತೆ. ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸರಿ ಇದೆ, ಆದ್ರೆ ನ್ಯಾಯ ಕೊಡಿಸೋರು ಎಲ್ಲರೂ ಹದಿಗೆಟ್ಟು ಹೋಗಿದ್ದಾರೆ. ಅರ್ಥ ಆಗಿದೆ ಅಂತ ಅನ್ಕೋತಿ ನಾನೇನು ಹೇಳ್ತಿದ್ದೇನೆ ಅಂತ ಹೇಳಿ. ಪ್ರತಿಯೊಬ್ರು ಕೂಡ ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.